ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಳವಡಿಸಿರುವ ಲೈಟಿಂಗ್ಸ್ ಟೆಂಡರ್ನಲ್ಲಿ ಅವ್ಯವಹಾರ ನಡೆದಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಆರೋಪಿಸಿದರು. ದೇವಾಲಯದ ಎದುರು ಇಂದು ಈ ಬಗ್ಗೆ ಮಾತನಾಡಿರುವ ಅವರು, ಹಾಸನಾಂಬ ಉತ್ಸವದ ಮಾದರಿಯಲ್ಲಿ ಐತಿಹಾಸಿಕ ಬೇಲೂರು ಶ್ರೀ ಚನ್ನಕೇಶವರ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಲು 10 ಲಕ್ಷಕ್ಕೆ ಟೆಂಡರ್ ಕರೆಯಲಾಗಿದೆ. ಆದರೆ ಸರಿಯಾಗಿ ಲೈಟಿಂಗ್ ಅಳವಡಿಸಿಲ್ಲ ಎಂದರು. ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಟೆಂಡರ್ದಾರರೊಂದಿಗೆ ಶಾಮೀಲಾಗಿ ಸರಿಯಾದ ಲೈಟಿಂಗ್ಸ್ ವ್ಯವಸ್ಥೆ ಮಾಡದೆ ವಂಚನೆ ಮಾಡಿದ್ದಾರೆ. ತಾಲೂಕು ಆಡಳಿತ ಈ ಬಗ್ಗೆ ಗಮನಹರಿಸಿ ಕೂಡಲೇ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಏನು ವಿಶ್ವವಿಖ್ಯಾತ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ರಥೋತ್ಸವ 10ನೇ ತಾರೀಕು ಮತ್ತೆ 11ನೇ ತಾರೀಕು ಏನು ವಿಶ್ವವಿಖ್ಯಾತ ಆಗ್ತಕ್ಕಂಥ ದೇವಸ್ಥಾನದ್ದು ಇಡೀ ರಾಷ್ಟ್ರ ವ್ಯಾಪ್ತಿ, ರಾಜ್ಯ ವ್ಯಾಪ್ತಿ, ಜಿಲ್ಲಾ ವ್ಯಾಪ್ತಿ ಏನು ಭಕ್ತಾದಿಗಳು ದೇವಸ್ಥಾನಕ್ಕೆ ಬರುವಂತ ಸಂದರ್ಭದಲ್ಲಿ ಏನು ಬೇಲೂರಿನ ಏನು ದೇವಸ್ಥಾನದ ಆಡಳಿತ ಮಂಡಳಿ ಏನು ಲೈಟಿಂಗ್ಸ್ ಏನ್ ಮಾಡಿದ್ದಾರೆ, ಇವತ್ತು ಹಾಸನಾಂಬ ದೇವಸ್ಥಾನ ಮಾಡ್ತಾ ಅಂತ ಲೈಟಿಂಗ್ಸ್ ಬೇಲೂರಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು 10 ಲಕ್ಷಕ್ಕೆ ಟೆಂಡರ್ ಕರೆದು ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿ ಇಒ ಇದಾರಲ್ಲ, ಯೋಗೀಶನ್ನ ಇಒ ನೋಡಿ, ಲೈಟಿಂಗ್ಸ್ ವಿಶ್ವವಿಖ್ಯಾತ ಬೇಲೂರು ಅಂತೀವಿ, ಲೈಟಿಂಗ್ಸ್ ಮಾಡಕ್ ಯೋಗ್ಯತೆ ಇಲ್ಲ ಅವನಿಗೆ. ದಯಮಾಡಿ ಹೇಳ್ತೀವಿ, ಇಲ್ಲಿನ ಶಾಸಕರು ಕಣ್ಮುಚ್ಚಿ ಕೂತೀರ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಅವನೊಬ್ಬ ಅಧಿಕಾರಿ, ಅವೊಬ್ಬ ಟೆಂಡರ್ದಾರನ ಹತ್ರ ಡೀಲ್ ಆಗಿರೋ ಕಾಣಿಸ್ತದೆ. ಯಾಕಂದ್ರೆ ಒಬ್ಬ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ, ಒಬ್ಬ 10 ಲಕ್ಷಕ್ಕಾಗಿ 5 ಲಕ್ಷಕ್ಕೆ ಕೊಟ್ಬಿಟ್ಟು ಲೈಟಿಂಗ್ಸ್ ಬಿಡುವಂತ ವ್ಯವಸ್ಥೆ ಮಾಡಿದ್ದಾನೆ. ಈ ಕೂಡಲೇ ತಾಲೂಕು ಅಧಿಕಾರಿ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡ್ರೆ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಶಾಸಕರು ಏನ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಶಾಸಕರು ಜವಾಬ್ದಾರಿ ಇದೆ. ತಾಲೂಕಿನ ಒಬ್ಬ ಪ್ರಥಮ ಪ್ರಜೆ, ಒಬ್ಬ ವಿಶ್ವವಿಖ್ಯಾತ ಬೇಲೂರು ಜಾತ್ರೆ ವರ್ಷಕ್ಕೊಂದ್ಸಲ ಆಗುವಂತ ಜಾತ್ರೆ ನಡೀತಾ ಇದೆ, ಅದ್ರ ಬಗ್ಗೆ ಕಾಳಜಿ ಇಲ್ವಾ ಶಾಸಕರಿಗೆ? ಒಬ್ಬ ಅಧಿಕಾರಿನ ಎದುರಿಸುವಷ್ಟು ತಾಕತ್ತಿಲ್ವಾ ಅವ್ರಿಗೆ? ನಾನು ಹೇಳೋದಿಷ್ಟೇ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದಂತ ಇಡೀ ತಾಲೂಕಿನ ವ್ಯಾಪ್ತಿಯಲ್ಲಿ ನೀವು ಕೆಲಸ ಮಾಡಿದ್ದೀರಾ, ನಿಮಗೆ ನಾವು ಶ್ಲಾಘನೀಯ. ಆದ್ರೆ ಒಬ್ಬ ಭ್ರಷ್ಟಾಚಾರಿ ಅಧಿಕಾರಿನ ನೀವು ದೇವಸ್ಥಾನಗಳು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಎಷ್ಟು ಮಾಡಿ ಸರಿ ನಿಮ್ದು? ದಯಮಾಡಿ ಇಂಥ ಭ್ರಷ್ಟ ಅಧಿಕಾರಿಯನ್ನ ಕಿತ್ತಿ ಆಚೆಗೆ ಎಸಿಬೇಕು. ಮುಂದೆ ನಾಳೆ ನಾಡ್ರಲ್ಲಿ ದೇವಸ್ಥಾನದ ಆಡಳಿತ ವತಿಯಿಂದ ಏನು ಲೈಟಿಂಗ್ಸ್ ಅನ್ನ ಬಿಡ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟ ಹೋರಾಟ ಮಾಡ್ಬೇಕಾಗ್ತದೆ. ಸಂಬಂಧಪಟ್ಟದಕ್ಕೆ ಕೊಳದ ನೀರು ಏನ್ ಕಲ್ಯಾಣ ನೀರು ಒಂದು ಚೇಂಜ್ ಮಾಡಿಸೋ ಹೊತ್ತು ಯೋಗ್ಯತೆ ಇಲ್ಲ ನಿಮ್ಮ ಅಧಿಕಾರಿಗಳಿಗೆ. ಏನು 7 ಬಾಗಿಲುಗಳು ಬರ್ತವೆ, 7 ಬಾಗಿಲಿಗೆ ದೊಡ್ಡ ಮಟ್ಟದ ಏನು ನಮ್ಮ ದೇವಸ್ಥಾನದಿಂದ ಸನ್ಯಾಸಳ್ಳಿ, ಸನ್ಯಾಸಿಯಿಂದ ಈ ಕಡೆ 7 ಬಾಗಿಲು ದೊಡ್ಡ ಮಟ್ಟದ ಲೈಟಿಂಗ್ಸ್ ಬಿಡಿಸುವಂತ ವ್ಯವಸ್ಥೆ ಮಾಡಿರಲ್ಲ ನೀವು. ಎಲ್ಲಿ ಬಿಟ್ಟಿದ್ದಾರೆ ಲೈಟ್ಗಳನ್ನ? ಎಲ್ಲಿ ಹೋಗಿದೆ ದುಡ್ಡೆಲ್ಲ? ಯಾರು ತಿಂದಾಕ್ತಿದ್ದಾರೆ? ಇಲ್ಲಿ DC ಅವರು ಶಾಮೀಲಾಗಿದ್ದಾರ, AD ಶಾಮೀಲಾಗಿದ್ದಾರ, ಇಲ್ಲ MLA ಆಗಿದ್ದಾರ, ಏನು ನಮಗೇನು ಕಂಡು ಬರ್ತಿಲ್ಲ. ಇದು ವಿಶ್ವವಿಖ್ಯಾತ ಬೇಲೂರು ಇಡೀ ಹೆರಿಟೇಜ್ ಅಂತೀರಾ, ಎಲ್ಲಾಗಿದೆ? ದಯಮಾಡಿ ಈ ತರ ಎತ್ತೆತ್ಕೊಂಡು ಲೈಟಿಂಗ್ಸ್ ಬಿಡ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟ ಹೋರಾಟ ಮಾಡೋಕಂತ ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.